ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೊಕ್ಕನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೊಕ್ಕನಹಳ್ಳಿ ಮಾನ್ಯಶ್ರೀ ನಂಜೇಗೌಡರವರ ಸಹಕಾರದೊಂದಿಗೆ ಏರ್ಪಡಿಸಿದ್ದಂತಹ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯನ್ನ ಸಮಾಜ ಸೇವಕರು, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರ ಧರ್ಮಪತ್ನಿ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು ಬ್ಯಾಟಿಂಗ್ ಮಾಡುವ ಮೂಲಕ ಉದ್ಘಾಟಿಸಿದರು. ಇದೇ ವೇಳೆ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು ಮಾತನಾಡಿ, ಮಹಿಳೆಯರು ಕೇವಲ ಮನೆಯ ಅಡುಗೆ ಕೋಣೆಗಷ್ಟೇ ಸೀಮಿತವಾಗಿರದೆ ಸಮಾಜದ ವಿವಿಧ ಕಾರ್ಯಕ್ಷೇತ್ರಗಳಲ್ಲಿ ಪಾಲ್ಗೊಳ್ಳಬೇಕು ಎಂದರು. ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೊಕ್ಕನಹಳ್ಳಿ ಮಾನ್ಯಶ್ರೀ ನಂಜೇಗೌಡರವರು ಮಾತನಾಡಿ, ಇಂದಿನ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ನಾಲ್ಕು ತಂಡಗಳಿದ್ದು, ಕ್ರಮವಾಗಿ ನಾನು ಸೇರಿದಂತೆ ಶ್ರೀ ಆರ್ ಮುರಳಿ, ಶ್ರೀ ಮೋಹನ್, ಶ್ರೀ ವಿನಯ್ ತಂಡಗಳ ಮಾಲೀಕರಾಗಿದ್ದು, ಪ್ರತಿ ಪಂದ್ಯ ನಾಲ್ಕು ಓವರ್ಗಳ ಅವಧಿ ಹೊಂದಿರುತ್ತದೆ. ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಮೊದಲ ಮತ್ತು ಎರಡನೆಯ ಸ್ಥಾನ ಪಡೆದ ತಂಡಗಳಿಗೆ ಟ್ರೋಫಿ ಮತ್ತು ಪ್ರಮಾಣಪತ್ರ ನೀಡಿ ಗೌರವಿಸಲಾಗುವುದು. ನಮ್ಮ ಹೆಮ್ಮೆಯ ಮಹಿಳೆಯರ ಕ್ರಿಕೆಟ್ ಪಂದ್ಯಾವಳಿಯನ್ನ ಉದ್ಘಾಟಿಸುವ ಮೂಲಕ ಸ್ಫೂರ್ತಿ ನೀಡಿರೋ ನಮ್ಮ ನೆಚ್ಚಿನ ಸಮಾಜ ಸೇವಕರಾದ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರಿಗೆ ಅನಂತ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಅಂಜಿನಪ್ಪ ಪುಟ್ಟೂರವರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಪಿ ರಾಹುಲ್ ರವರು, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರಾದ ಡಿಎಂ ಚೌಡಪ್ಪ, ಸಿ ಮುನಿರಾಜು, ಚೊಕ್ಕನಹಳ್ಳಿ ಗ್ರಾಮದ ಯುವ ಮುಖಂಡರಾದ Murali R Mohan, Vinay, Suhas Gowda, Rajesh V, Manjunath N, Madhu R, Sandeep Gowda, Lokesh, Praveen, Vasanth ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆ, ನಾವು ವಂದನೆಗಳನ್ನ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಚಿಕ್ಕ ಊರಾದ್ರೂನುವೆ ಎಲ್ಲಾರ್ನು ಸೇರಿಸಿ ಈ ತರ ಇದೆಲ್ಲ ಏನಂದ್ರೆ ಅಟ್ಲೀಸ್ಟ್ ಊರವರೆಲ್ಲ ಸೇರಿ ಒಂದಿನ ಜೊತೆಗೂಡಿ ಆ, ಒಗ್ಗಟ್ಟಾಗಿ ಆ ಆಟದಲ್ಲಿ ಯಾವತ್ತೂನುವೆ ಒಂಥರ ಖುಷಿ ಇರ್ತದೆ. ಪ್ಲಸ್ ಲೇಡೀಸ್ ಯಾವತ್ತು ಮನೇಲಿ ಇರ್ತಾರೆ, ಅವರು ಹೊರಗಡೆ ಬರೋದೇ ಸ್ವಲ್ಪ ಕಡಿಮೆ. ಅದ್ರಲ್ಲೂ ಕ್ರಿಕೆಟ್ ಆಡ್ಸೋದು ಅಂದ್ರೆ ಇನ್ನ ಆ, ಸಾಧನೆನೇ ಇದು, ಕರೆಕ್ಟ್. ಸೊ ಚೆನ್ನಾಗಿ ಮಾಡಿದೀರಾ. ನೆಕ್ಸ್ಟ್ ಟೈಮ್ ಸ್ವಲ್ಪ ಸಾಯಂಕಾಲ ಟೈಮಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಬಿಸಿಲು ಕಡಿಮೆ ಆಗುತ್ತೆ, ಅಥವಾ ಬೆಳಗ್ಗೆನೆ ಮುಗಿಸ್ಬೇಕು. ಆ, ಓ ಫ್ಲಡ್ ಲೈಟ್ ಬೇರೆ. ನಾವು ನಡೆಸ್ತಾನೆ ಇರ್ತೀವಿ ಸ್ಪೋರ್ಟ್ಸ್ ಹಬ್ಬ ಅಂತ. ಇಲ್ಲಿನ ಇರೋ ಬೆಸ್ಟ್ ಟೀಮು ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಯಾರು ಗೆಲ್ತಿರೋ ಅವರೆಲ್ಲ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು. ಯಾಕೆಂದ್ರೆ ಅವಾಗ ಗೊತ್ತಾಗತ್ತೆ ಕಾಂಪಿಟಿಷನ್ ಹೆಂಗಿದೆ ಸಿಟಿಯಲ್ಲಿ ಮತ್ತೆ ಸುತ್ತಮುತ್ತ ಹಳ್ಳಿಗಳಲ್ಲಿ ಕಾಂಪಿಟಿಷನ್ ಹೆಂಗಿದೆ ಅಂತ. ಸೊ ಹಳ್ಳಿಯಿಂದ ಆಚೆಗೆ ಬಂದು ಪಾರ್ಟಿಸಿಪೇಟ್ ಮಾಡ್ಬೇಕು. ಇದು ನಿಮ್ಮ ಇಂಟರ್ ರೋಡ್ ಕಾಂಪಿಟಿಷನ್ ಅಂತ ಆಗತ್ತೆ, ಅವಾಗ ಇಂಟರ್ ಹಳ್ಳಿ ಕಾಂಪಿಟಿಷನ್ ಆಗತ್ತೆ. ಚೆನ್ನಾಗೇ ಆಗ್ಲಿ ಅಂತ ಹೇಳಿ ಲೇಡೀಸ್ಗೆ ಒಂದು ಮಾತೇನ್ ಹೇಳ್ಬೇಕು ಅಂದ್ರೆ, ಈ ತರ ವ್ಯಾಯಾಮ ಎಲ್ಲೋ ಒಂದು ಕಡೆ ಮನೆಯಿಂದ ಆಚೆ ಬಂದು ವಾಕಿಂಗ್ ಆಗ್ಲಿ, ರನ್ನಿಂಗ್ ಆಗ್ಲಿ, ಸ್ವಲ್ಪ ಏನೋ ಒಂದು ಸ್ಪೋರ್ಟ್ಸ್ ಆಡೋದು ನಾವು ಬಿಟ್ಬಿಡ್ತೀವಿ. ಆ, ಮದ್ವೆ ಆಗಿದ ತಕ್ಷಣ ಅಥವಾ ಮಕ್ಳಾಗಿದ ತಕ್ಷಣ ಮನೆ ಕೆಲ್ಸನೇ ಸಾಕಾಗಿರುತ್ತೆ ಅಂತ ಬಿಟ್ಬಿಡ್ತೀವಿ. ಅದು ಬಿಟ್ರೆ ಏನಾಗುತ್ತೆ, ಮುಂಚೆ ಏನಾಗ್ತಾ ಇತ್ತು, ಮಹಿಳೆಯರೆಲ್ಲ ವ್ಯವಸಾಯಕ್ಕೆ ಹೋಗ್ತಾ ಇದ್ರು, ಬಗ್ಗಿ ಕೆಲ್ಸ ಮಾಡ್ತಾ ಇದ್ರು, ಸುಮಾರು ಕೆಲ್ಸಗಳು ಮಾಡ್ತಾ ಇದ್ರು. ಸೊ ಅವಾಗ ಅವರ ಒಂದು ಶಿಸ್ತು ಚೆನ್ನಾಗಿತ್ತು. ಬಟ್ ಇವಾಗ ಹೋಗ್ತಾ ಹೋಗ್ತಾ ನಿಮ್ಗೆಲ್ಲ ಗೊತ್ತಿರಂಗೆ ನಾವು ನಮ್ ತಾಯಂದ್ರು ನಮ್ಮ ಅಜ್ಜಿ ಅಜ್ಜಿನ ತರ ಯಾರು ಕೆಲ್ಸ ಮಾಡೋಕ್ ಹೋಗೋದಿಲ್ಲ. ಮನೇಲೆ ಕೂತಿರ್ತೀವಿ, ಟಿವಿ ಫೋನು ಇದೇ ಆಗ್ಬಿಡುತ್ತೆ. ಮತ್ತೆ ತಿನ್ನೋದು ಅಷ್ಟೇನೆ, ಆ, ಬರೀ ನಾವು ಇವಾಗ ಸಕ್ಕರೆ ಜಾಸ್ತಿ ಅದು ಇದು ಅದೆಲ್ಲ ಇರೋವಾಗ ಈ ತರ ಸ್ವಲ್ಪ ವ್ಯಾಯಾಮ ಎಲ್ಲೋ ಒಂದು ಕಡೆ ಸ್ಪೋರ್ಟ್ಸ್ ನ ನಾವು ಹಮ್ಕೊಂಡು ಬಿಡದೇ ಇದ್ರೆ ಕೈ ಕಾಲೆಲ್ಲ ನೀಟಾಗೆ ಸ್ವಲ್ಪ ಆದಷ್ಟು ಇನ್ನ ಅರವತ್ತು ಎಪ್ಪತ್ತು ವರ್ಷ ಆದ್ರೂನುವೆ ಗಟ್ಟಿಗೆ ಯಾವ್ದು ಕಾಯಿಲೆ ಬರಂಗೆ ನಾವು ನೋಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಮಹಿಳೆಯರು ನೀವು ನಿಮ್ಮ ಆ, ರಕ್ಷಣೆ ನೀವು ಮಾಡ್ಕೊಂಡ್ರೆ, ನಿಮ್ಮ ಹೆಲ್ತ್ ನ ನೀವು ನೋಡ್ಕೊಂಡ್ರೆ ಒಂದು ಇಡೀ ಕುಟುಂಬ ಆ, ನಿಮ್ ಮೇಲೆ ಡಿಪೆಂಡ್ ಆಗಿರೋರು ಅವರೆಲ್ಲ ಚೆನ್ನಾಗಿರ್ತಾರೆ ಅಂತ ನನ್ನ ಒಂದು ಭಾವನೆ. ಸೊ ಲೇಡೀಸ್ ಎಷ್ಟೇ ಆಗ್ಲಿ ನಿಮ್ಮ ಹೆಲ್ತಿನ ಬಗ್ಗೆ ಸ್ವಲ್ಪ ಕಾಳಜಿ ಇಟ್ಕೊಳ್ಳಿ, ನಿಮಗೆ ಅಂತ ಸ್ವಲ್ಪ ಸ್ವಲ್ಪ ಟೈಮ್ ಕೊಡಿ. ಸ್ಟ್ರೆಸ್ಸು ಅದು ಇದು ಇದ್ದೇ ಇರ್ತದೆ, ಪ್ರತಿ ಒಂದು ಮನೆಯಲ್ಲೂ ಯಾವುದೋ ಒಂದು ತರ ಪ್ರಾಬ್ಲಮ್ ಇದ್ದೇ ಇರ್ತದೆ. ಅದೆಲ್ಲ ಸ್ವಲ್ಪ ಮೀರಿ ಇಲ್ಲಿ ಬಂದು ಒಂದು ಜೊತೆಗೆ ಈ ತರ ಒಂದು ಆಟ ಆಗ್ಲಿ ಅಥವಾ ಒಂದು ವ್ಯಾಯಾಮ ಆಗ್ಲಿ ಮಾಡೋದನ್ನ ಯಾವತ್ತೂ ಬಿಡಬಾರ್ದು ಅಂತ ನಾನು ನನ್ನ ಒಂದು ಭಾವನೆ. ಸೊ ಅದ್ರಲ್ಲೂ ಇಷ್ಟು ಜನ ಐವತ್ತು ಅರವತ್ತು ಜನ ಹೊರಗಡೆ ಬಂದಿದ್ದೀರಾ ಅಂತ ನೋಡಿದ್ರೇನೆ ಖುಷಿ ಆಗ್ತದೆ. So good luck and keep it going. Thank you.
ಈ ದಿನ ನಮ್ಮ ಚೊಕ್ಕನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆರಡನೇ ವರ್ಷದ ಗಣೇಶೋತ್ಸವ ಸ್ನೇಹಜೀವಿ ವಿನಾಯಕರ ಬಳಗದಿಂದ ಆಯೋಜಿಸುತ್ತೇವೆ. ಹಾಗೆಯೇ ಈ ದಿನ ನಾವು ಇಲ್ಲಿ ಮಹಿಳೆಯರಿಗೆ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸುತ್ತೇವೆ. ಹಾಗೆ ಎಲ್ಲ ಮಹಿಳೆಯರು ಉತ್ಸಾಹದಿಂದ ಬಂದು ಈ ದಿನ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಭಾಗವಹಿಸುತ್ತಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಂದಾಯ ಸಚಿವರಾದ ಮೀನಾಕ್ಷಿ ಕೃಷ್ಣ ಬೈರೇಗೌಡರು ಮಿಸ್ಸಸ್ ಮೀನಾಕ್ಷಿ ಮೇಡಮ್ ಅವರು ಆಗಮಿಸುತ್ತಾರೆ. ಅವ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಮಾಜಿ ಅಧ್ಯಕ್ಷರು ಪುಟ್ಟು ಆಂಜನಪ್ಪನವರು, ಹಾಲಿ ಸಚಿವರು ರಾಹುಲ್, ಮತ್ತು ಮಾರನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಚೌಡಣ್ಣವರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು ನಾಗರಾಜಣ್ಣವರು, ಹಾಗೆ ಊರಿನ ಎಲ್ಲ ಗ್ರಾಮಸ್ಥರು, ಯುವಕ ಮಿತ್ರರು ಎಲ್ಲ ಆಗಮಿಸಿದರೆ ಈ ಕಾರ್ಯಕ್ರಮಕ್ಕೆ ತುಂಬ ಉತ್ಸಾಹದಿಂದ ನಡೆಸ್ಕೊಡ್ತಾ ಇದ್ದಾರೆ.
ಎಷ್ಟು ತಂಡಗಳು ಭಾಗವಹಿಸಿದ್ದಾವೆ?
ಇಲ್ಲಿ ನಾಲ್ಕು ತಂಡಗಳು ಭಾಗವಹಿಸಿದ್ದಾರೆ.
ಏನೇನು ಪ್ರೈಸ್ ಕೊಡ್ತಾ ಇದ್ದೀರಾ?
ಗೆದ್ದಂಥ ಮಹಿಳೆಯರಿಗೆ ಟ್ರೋಫಿ ಕೊಡ್ತೀವಿ. ಹಾಗೆ ಎಲ್ಲ ಮಹಿಳೆಯರಿಗೂ ಒಂದು ಆಟ್ ಬಾಕ್ಸು, ಒಂದೊಂದು ಕುಕ್ಕರು, ಈ ಥರ ಎಲ್ಲರಿಗೂ ಒಂದೊಂದು ವಿತರಣೆ ಮಾಡ್ತೀವಿ.
ಏನು ನಗದು ಬಹುಮಾನ ಏನಾದ್ರು ಇದೆಯಾ?
ನಗದು ಬಹುಮಾನ ಇಲ್ಲ, ಟ್ರೋಫಿ ಕೊಡ್ತಾ ಇದ್ದೀವಿ. ಹಾಗೆ ಬಹುಮಾನ ಕೊಟ್ಟದಕ್ಕಂತ ಇಲ್ಲಿ ಆಡೋದೇ ಒಂದು ಐದು ಐದು ಓವರ್ ಮ್ಯಾಚ್ ಆಡಿಸ್ತಾ ಇದ್ದೀವಿ.
ಎಷ್ಟು ಓವರ್ ಮ್ಯಾಚ್ ಇದು?
ಒಟ್ಟು ಎಷ್ಟು ತಂಡಗಳಿದಾವೆ ಸರ್?
ನಾಲ್ಕು ತಂಡಗಳಿದ್ದಾವೆ.
ನಾಲ್ಕು.
ಒಂದು ತಂಡದಲ್ಲಿ ಎಂಟು ಜನ ಪ್ಲೇಯರ್ ಇರ್ತಾರೆ. ಐದು ಓವರು ಮ್ಯಾಚ್ ನಡೆಸ್ತಾರೆ.
ಐದು.
ಐದು ಓವರ್. ಹಾಂ,
ಟೀಮ್ ಓನರ್ ಯಾರ್ಯಾರು ಸರ್?
ಟೀಮ್ ಓನರು ಒಂದು ನಾವೇ ನಂಜೇಗೌಡರು ಒಂದು ಟೀಮ್ ಓನರ್ ಆಗಿರ್ತಾರೆ. ಹಾಗೆ ಮೋಹನ್ ಅವರು ಒಂದು, ಹಾಗೆ ಮುರಳಿ ಅವರು, ಆಮೇಲೆ ವಿನಯ್,
ವಿನಯ್.
ವಿನಯ್.
ಮೂರು ತಂಡ, ನಾಲ್ಕು ತಂಡ.
ನಾಲ್ಕು ಟೀಮು, ನಾಲ್ಕು ತಂಡ.
ಓಕೆನಾ?
ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಸರ್. ಈಗ ಇದಕ್ಕಿಂತ ಮುಂಚೆ ಒಂದು ಎರಡೂವರೆ ವರ್ಷ ಅಧ್ಯಕ್ಷ, ಪಂಚಾಯತಿನಲ್ಲಿ ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷ ಆದಂಥ ನಮ್ಮೂರಿಗೆ ಒಳ್ಳೊಳ್ಳೆ ಅನುದಾನಗಳು, ಅದೇ ರೀತಿ ಒಳ್ಳೆಯ ಕಾಂಕ್ರೀಟ್ ರಸ್ತೆಗಳು, ಮನೆ ಮನೆಗೂ ನೀರಿನ ಸೌಲಭ್ಯ, ಏನೇ ಕುಂದುಕೊರತೆಗಳಿದ್ರು ಎಲ್ಲ ನಿಮ್ಮ ಮುಂದೆ ನಿಂತು ಬಗೆಹರಿಸ್ತಾರೆ ಸರ್.
ಈ ಕ್ರಿಕೆಟ್ ಟೂರ್ನಿಮೆಂಟ್ ಬಗ್ಗೆ ಏನು ಹೇಳ್ತೀರಿ?
ಕ್ರಿಕೆಟ್ ಟೂರ್ನಿಮೆಂಟ್ ಬಗ್ಗೆ ನಾಲ್ಕು ಟೀಮ್ ಇದ್ದಾವೆ. ನಾಲ್ಕು ಟೀಮ್ ಈ ಥರ ಮಾಡ್ರಿ ಅಂತ ಹೇಳ್ಬಿಟ್ಟು ನಂಜೇಗೌಡರು ಹೇಳಿದ್ದು ನಮಗೆ. ಈ ಥರ ಮಾಡ್ರಿ, ನಿಮಗೆಲ್ಲ ನಾನು ಸಪೋರ್ಟ್ ಇರ್ತೀನಿ, ನಿಮ್ಮ ಬೆನ್ನೆಲುಬಾಗಿ ನಾನು ನಿಂತಿರ್ತೀನಿ, ನೀವೆಲ್ಲ ನಿಂತ್ಕೊಂಡು ಮಾಡಿರಿ ಅಂತ ನಮಗೆ ಅದೇ ಥರ ಸಪೋರ್ಟ್ ಮಾಡಿ ಮಾಡ್ತಾಯಿದ್ದಾರೆ ಸರ್.
ಹ್ಞೂ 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 ಕ್ರಿಕೆಟು ಆಟ ಹಿಂದೆ ಯಾವಾಗಾರು ಮಾಡಿದರೆ ಇದು ವಿಶೇಷ. ಈ ವರ್ಷ ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು.
ಇಲ್ಲ, ಇದೇ ಫಸ್ಟ್ ಟೈಮ್ ಸರ್ ಮಾಡ್ತಾ ಇರೋದು.
ವಿಶೇಷ.
ಹಾಂ,
ಹಾಂ
ಇನ್ನು ಮುಂದುವರಿಸಿದ್ರೆ ಆಯ್ತಾ?
ಅವರು ಮುಖ ಇದನ್ನೇ ಇದೇ ಇದೇ ರೀತಿ ಮುಂದುವರಿಸ್ತೀರಿ ಸರ್ ಅವ್ರನ್ನ.
ಹಾಂ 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 ಎಲ್ಲ ಉತ್ಸಾಹದಿಂದ ಭಾಗವಹಿಸವ್ರೆ ಹೆಣ್ಮಕ್ಳೆಲ್ಲ.
ಹೌದೌದು ಹೌದು ಸರ್, ಹೌದೌದು, ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ. ಹ್ಞೂ
ನಾಳೆ ಅದೇ ರೀತಿ ಅವರು ಅವ್ರ ಮುಂದಾಳತ್ವದಲ್ಲೇ ಒಂದು ಎರಡು ಸಾವಿರ ಜನಕ್ಕೆ, ಎರಡೂವರೆ ಸಾವಿರ ಜನಕ್ಕೆ ಒಂದು ದೋಸೆ ಕ್ಯಾಂಪ್ ಥರ ಮಾಡ್ತಾ ಇದ್ದಾರೆ.
ಹ್ಞೂ
ಚೆನ್ನಾಗೇ ಇರುತ್ತೆ ಸರ್ ಎಲ್ಲ.
ನಿಮ್ಮ ಹೆಸರು ಹೇಳ್ರಿ.
ಮುರಳಿ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು, ಚೊಕ್ಕನಹಳ್ಳಿ ಗ್ರಾಮ.
ಹ್ಞೂ. ನಿವಾಸಿ.
ಯುವ ಮುಖಂಡರು.